ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ತಿಳಿಸ್ತಿರುವಂತಹ ಮುದ್ರೆ ತುಂಬಾನೇ ವಿಶೇಷವಾದಂತಹ ಮುದ್ರೆ. ಯಾಕಂದ್ರೆ ಇಷ್ಟ ದಿನ ತಿಳಿಸ್ತಿದ್ದಂತಹ ಮುದ್ರೆಯಲ್ಲಿ ಆ ನಮ್ಮ ಆರೋಗ್ಯ ಚೆನ್ನಾಗಾಗತ್ತೆ, ಆರೋಗ್ಯವಾಗಿರ್ಬೋದು ಅಂತ ತಿಳಿಸ್ತಾ ಇದ್ದೆ. ಆದ್ರೆ ಈ ಒಂದು ಮುದ್ರೆಯಿಂದ ನಮ್ಮ ಇಷ್ಟಾರ್ಥ ಕೂಡ ಸಿದ್ಧಿ ಆಗತ್ತೆ. ಹೌದು, ನಾವು ಅಂದ್ಕೊಂಡಂತಹ ಕೆಲಸ ನೆರವೇರ್ಬೇಕು ಅಂತಂದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು ಖಂಡಿತವಾಗ್ಲೂ ಸ್ನೇಹಿತರೆ. ಯಾವ ಮುದ್ರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಕುಬೇರ ಮುದ್ರೆ. ಕುಬೇರ ಯಾರು ಅಂತ ಎಲ್ರಿಗೂ ಗೊತ್ತಲ್ಲ, ಹಣಕಾಸಿನ ಮಹಾರಾಜ. ಕುಬೇರನ ಹತ್ರ ಎಷ್ಟು ಸಿರಿ ಸಂಪತ್ತಿತ್ತು ಅಂತ ನಮ್ಮೆಲ್ರಿಗೂ ಗೊತ್ತು ಅಲ್ವಾ? ಅದೇ ರೀತಿ ನಾವು ಐಶ್ವರ್ಯವಂತರಾಗ್ಬೇಕು, ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆಗಳು ನಮಗ್ ಬರಬಾರ್ದು ಅಂದ್ರೆ ನಾವು ಕುಬೇರ ಮುದ್ರೆಯನ್ನ ಮಾಡ್ಬೇಕಾಗತ್ತೆ. ಬರೀ ಈ ಒಂದು ಆ ಸಮಸ್ಯೆಗೆ ಅಷ್ಟೇ ಅಲ್ಲ, ಹಣಕಾಸಿನ ವಿಚಾರಕ್ಕೆ ಅಷ್ಟೇ ಅಲ್ಲ, ಈ ಮುದ್ರೆ ಇಷ್ಟಾರ್ಥವನ್ನ ಸಿದ್ಧಿ ಮಾಡ್ಕೊಳ್ಬಹುದು. ಜೊತೆಗೆ ಇದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮ್ಮ ಮೆದುಳನ್ನ ಚುರುಕುಗೊಳಿಸುತ್ತೆ, ಜೊತೆಗೆ ಏಕಾಗ್ರತೆಯನ್ನ ಉಂಟು ಮಾಡುತ್ತೆ, ಏಕಾಗ್ರತೆ ಜಾಸ್ತಿ ಆಗತ್ತೆ, ಕಫದೋಷವನ್ನ ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಮಾನಸಿಕವಾಗಿ ಕೂಡ ನಾವು ಸದೃಢರಾಗ್ತೀವಿ. ಹಾಗೆ ಈ ಮುದ್ರೆಯನ್ನ ಮಾಡೋದ್ರಿಂದ ನಮ್ಮ ಮಣಿಪುರ ಚಕ್ರ ಕೂಡ ಆಕ್ಟಿವೇಟ್ ಆಗುತ್ತೆ. ಸೈನಸ್ ಸಮಸ್ಯೆ ಇರೋರು ಕೂಡ ಇದನ್ನ ಮಾಡಬಹುದು. ಆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಥಾಟ್ಸೇ ಬರ್ತಿರುತ್ತೆ, ನೆಗೆಟಿವ್ ಆಗೇ ಥಿಂಕ್ ಮಾಡ್ತಿರ್ತೀವಿ ಅಲ್ವಾ, ಅದೆಲ್ಲವೂ ಕೂಡ ನಿವಾರಣೆ ಆಗಿ ಆ ಬರೀ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡ್ತೀವಿ, ಸಕಾರಾತ್ಮಕವಾದ ಭಾವನೆಗಳು ನಮ್ಮಲ್ಲಿ ಬರುತ್ತೆ ಸ್ನೇಹಿತರೆ. ಈಗೇನೋ ಒಂದು ಕೆಲಸ ಆಗ್ಬೇಕು ಅನ್ಕೊಂಡಿದೀವಿ, ಅಥವಾ ಯಾವುದೋ ಒಂದು ಕೆಲಸದಲ್ಲಿ ನಮ್ಗೆ ಸಕ್ಸಸ್ ಸಿಗ್ತಾ ಇಲ್ಲ, ಏನೋ ಬಿಸ್ನೆಸ್ ಮಾಡಿದೀವಿ ಅದರಲ್ಲಿ ಸಕ್ಸಸ್ ಸಿಗ್ತಾ ಇಲ್ಲ, ಫೈನಾನ್ಷಿಯಲಿ ತುಂಬಾ ಸ್ಟ್ರಗಲ್ ಮಾಡ್ತಿದೀವಿ, ಈ ರೀತಿ ಎಲ್ಲಾ ಸಮಸ್ಯೆಗಳನ್ನ ಈ ಮುದ್ರೆ ಮಾಡೋದ್ರಿಂದ ನಾವು ನಿವಾರಿಸ್ಕೊಳ್ಬಹುದು. ತುಂಬಾ ಒಳ್ಳೆ ಮುದ್ರೆ, ಇದನ್ನ ಕರೆಕ್ಟ್ ಆಗಿ ಮಾಡ್ಬೇಕು. ಅದ್ರ ಜೊತೆಗೆ ನಾವು ಮಾಡುವಂತ ಕೆಲಸದಲ್ಲೂ ಕೂಡ ನಾವು ಎಫರ್ಟ್ ಅನ್ನ ಹಾಕ್ಬೇಕು, ಆಗ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ ಸ್ನೇಹಿತರೆ. ತುಂಬಾ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ಎಷ್ಟೇ ದುಡ್ಡು ಬಂದ್ರೂ ನಿಲ್ಲೋದಿಲ್ಲ, ಅಥವಾ ನಾನು ಏನೇ ಎಷ್ಟೇ ಕೆಲಸ ಮಾಡಿದ್ರು ನನಗೆ ದುಡ್ಡು ಬರೋದಿಲ್ಲ ಅನ್ನೋರು ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬಹುದು. ಇಷ್ಟು ಪ್ರಯೋಜನ ಇರುವಂತಹ ಈ ಮುದ್ರೆಯನ್ನ ಹೇಗೆ ಮಾಡೋದು ಅಂತಂದ್ರೆ ನೋಡಿ, ನಿಮ್ಮ ಹೆಬ್ಬೆರಳಿಗೆ ತೋರ್ಬೆರಳು ಮತ್ತೆ ಮಧ್ಯದ ಬೆರಳನ್ನ ಈ ರೀತಿ ಜಾಯಿನ್ ಮಾಡಿ ಈ ಎರಡು ಬೆರಳನ್ನ ಈ ರೀತಿ ಮಡಿಸ್ಬೇಕು. ನೋಡಿ, ಕಿರು ಬೆರಳು ಮತ್ತೆ ಉಂಗುರದ ಬೆರಳನ್ನ ಈ ರೀತಿ ಮಡಿಸ್ಕೋಬೇಕು. ಈ ಮೂರು ಬೆರಳುಗಳನ್ನ ಈ ರೀತಿ ಜಾಯಿನ್ ಮಾಡಬೇಕು. ಈ ರೀತಿ ಆರಾಮಾಗಿ ನಿಮ್ಮ ತೊಡೆಗಳ ಮೇಲೆ ಇಟ್ಕೊಂಡು ಆರಾಮಾಗಿ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ನಲ್ವತ್ತೈದು ನಿಮಿಷ ದಿನಕ್ಕೆ ಪ್ರಾಕ್ಟೀಸ್ ಮಾಡಿ, ಅಟ್ಲೀಸ್ಟ್ ತರ್ಟಿ ಮಿನಿಟ್ಸ್ ಆದ್ರೂ ಪ್ರಾಕ್ಟೀಸ್ ಮಾಡಿ. ನೀವು ಒಂದೇ ಸಲ ಪ್ರಾಕ್ಟೀಸ್ ಮಾಡೋದಕ್ಕೆ ಆಗಲ್ಲ ಅಂದ್ರೆ ಟೆನ್ ಟೆನ್ ಮಿನಿಟ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಪೂಜೆ ಮಾಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೆ, ಧ್ಯಾನ ಮಾಡ್ಬೇಕಾದ್ರೆಲ್ಲ ಮಾಡ್ಬೋದು. ಪೂಜೆ ಮಾಡ್ಬೇಕಾದ್ರೆ ಈ ಮುದ್ರೆಯನ್ನ ಮಾಡಿದ್ರೆ ತುಂಬಾ ಪ್ರಯೋಜನವನ್ನ ಪಡ್ಕೊಳ್ತೀರಾ, ಏಕಾಗ್ರತೆ ಕೂಡ ಜಾಸ್ತಿ ಆಗತ್ತೆ, ನಿಮ್ಮಲ್ಲೇ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಜಾಸ್ತಿ ಆಗತ್ತೆ ಸ್ನೇಹಿತರೆ. ನೋಡಿ ಈ ಮುದ್ರೆ, ನೋಡಿ ಈ ಮೂರು ಬೆರಳು, ಈ ಎರಡು ಬೆರಳು ಈ ರೀತಿ, ಈ ಮೂರು ಬೆರಳನ್ನ ಈ ರೀತಿ ಜಾಯಿನ್ ಮಾಡಬೇಕು. ಹೀಗೆ ಪೂಜೆ ಮಾಡ್ಬೇಕಾದ್ರೆ ಮಾಡಿದ್ರೆ ತುಂಬಾ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ನಿಮ್ಗೆ ಯಾವುದೋ ಒಂದು ಕೆಲಸ ಆಗ್ಬೇಕು ಅಥವಾ ನಿಮ್ಮ ಆಸೆ ಈಡೇರ್ಬೇಕು ಅಂತ ಇರುತ್ತಲ್ವಾ, ಆ ಒಂದು ಆಸೆನೂ ಕೂಡ ಈಡೇರುತ್ತೆ ಸ್ನೇಹಿತರೆ. ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.